ರಾಜ್ಯ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು.
ಇದು ಹೊಸದಾಗಿ ಬರುವಂತಹ ಅನೇಕ ವಿದ್ಯಾರ್ಥಿಗಳು ಹಾಸ್ಟೆಲ್ನಿಂದ ವಂಚಿತರಾಗುತ್ತಿದ್ದಾರೆ. ಹಾಗೂ ರಾಜ್ಯದಲ್ಲಿ ಇರುವ ಎಲ್ಲ ರೀತಿಯ ಎಲ್ಲ ಸಂಸ್ಥೆಯ ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ಮೂಲಭೂತ ಸೌಕರ್ಯಗಳು ಕಡಿಮೆ ಇರುವುದು ಹಾಗೂ ವಿದ್ಯಾರ್ಥಿಗಳಿಗೆ ಬರುವ ವಿದ್ಯಾರ್ಥಿ ಊಟದ ವೇತನ ಹೆಚ್ಚು ಮಾಡುವುದು. ರಾಜ್ಯ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೈದನೇ ಸಾಲಿನ ವಿದ್ಯಾರ್ಥಿ ವೇತನವನ್ನು ಇನ್ನೂ ಬಿಡುಗಡೆ ಮಾಡಿಲ್ಲ. ಹಾಗೂ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿದ್ಯಾರ್ಥಿ ವೇತನದ ಯಾವುದೇ ರೀತಿಯಾದಂಥ ನೋಟಿಫಿಕೇಶನ್ ಇನ್ನೂ ಬಿಟ್ಟಿಲ್ಲ. ಇಲಾಖೆ ಸಚಿವರೇ ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರೆ, ವಿವಿಧ ಇಲಾಖೆಗಳ ಏ, ತಡಿ, ತಡಿ. ನಾವು ಇಂದು ಪ್ರತಿಭಟನೆಗೆ ಬಂದಿರುವ ಕಾರಣ ಏನಪ್ಪಾ ಅಂದ್ರೆ, ಈ ರಾಜ್ಯ ಸರ್ಕಾರವು ರಾಜ್ಯದಲ್ಲಿ
ರಾಜ್ಯ ಸರ್ಕಾರಕ್ಕೆ.
ಇದು ರಾಜ್ಯಾದ್ಯಂತ ಸಮಸ್ಯೆ ಕೂಡ ಹೌದು. ಹಾಗೂ ನಮ್ಮ ಸಿಂಧನೂರಿನಲ್ಲಿರುವಂತಹ ಸಮಸ್ಯೆಗಳನ್ನ ನಮ್ಮ ಗಮನಕ್ಕೆ ಬಂದಿವೆ ಹಾಗೂ ನಮ್ಮ ರೀ ಅಭ್ಯಾಸ ಮಾಡ್ತಿರೋ ವಿದ್ಯಾರ್ಥಿಗಳು ನಮ್ಮ ಗಮನಕ್ಕೆ ತಂದಿದ್ದಾರೆ. ಏನಪ್ಪಾ ಅಂದ್ರೆ, ನಗರದಲ್ಲಿರುವ ವಿವಿಧ ರೀತಿಯ ಹಾಸ್ಟೆಲ್ಗಳಿಗೆ ಮಲಗಲು ಹಾಸಿಗೆಗಳು ಕಡಿಮೆ ಇದಾವೆ. ಸುಮಾರು ನೂರರಿಂದ ನೂರ ಇಪ್ಪತ್ತು ವಿದ್ಯಾರ್ಥಿಗಳು ಆ ಹಾಸ್ಟೆಲಲ್ಲಿದ್ರೆ ಎರಡರಿಂದ ಮೂರು ಶೌಚಾಲಯಗಳಿದಾವೆ. ಅವರಿಗೆ ಬರದೇ ಇರುವಂತಹ ಆಹಾರ ಕಿಟ್ಗಳು ಸರಿಯಾಗಿ ವಿದ್ಯಾರ್ಥಿಗಳಿಗೆ ತಲುಪ್ತಾ ಇಲ್ಲ. ವಿದ್ಯಾರ್ಥಿಗಳ ಊಟಕ್ಕಾಗಿ ರಾಜ್ಯ ಸರ್ಕಾರ ಮಾಸಿಕವಾಗಿ ತಿಂಗಳಿಗೆ ಹದಿನೆಂಟು ನೂರ ಐವತ್ತು ರೂಪಾಯಿ ಬಿಡುಗಡೆ ಮಾಡುತ್ತೆ. ಆ ರೀತಿಯಾದ ರೂಪಾಯಿಗಳು ವಿದ್ಯಾರ್ಥಿಗಳಿಗೆ ಸೇರ್ತಾ ಇಲ್ಲ. ಈ ರೀತಿಯಾದಂಥ ಹಲವಾರು ಸಮಸ್ಯೆಗಳಿಂದ ಸಿಂಧನೂರು ನಗರದಲ್ಲಿ ಅಭ್ಯಾಸ ಮಾಡುತ್ತಿರುವ ನನ್ನೆಲ್ಲ ಸಹೋದರ ಸಹೋದರಿಯರು ರಾಜ್ಯ ಸರ್ಕಾರದಿಂದ ಬರುವ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಯಾವುದೇ ರೀತಿಯಾದಂಥ ಸಮಸ್ಯೆ ಇರಲಿ, ಹಾಸ್ಟೆಲಿಂದಂತೆ ಅಲ್ಲ, ಬೆಳಿಗ್ಗೆ ವಿವಿಧ ಗ್ರಾಮಗಳಿಂದ ಬರುವ, ವಿವಿಧ ಹಳ್ಳಿಗಳಿಂದ ಬರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಸ್ಗಳ ಸಮಸ್ಯೆ ಇದೆ, ವಿದ್ಯಾರ್ಥಿ ವೇತನ ಸಿಗ್ತಾ ಇಲ್ಲ, ಸ್ಕಾಲರ್ಶಿಪ್ ವಿದ್ಯಾರ್ಥಿ ವೇತನ ಸಿಗ್ತಾ ಇಲ್ಲ. ಹಾಸ್ಟೆಲ್ಗಳ ಸಮಸ್ಯೆಗಳು ಹೇಗಪ್ಪ ಅಂದ್ರೆ, ಅಲ್ಲಿರುವಂಥ ಮೂಲಭೂತ ಸೌಕರ್ಯಗಳ ಹೆಚ್ಚೆಚ್ಚಿಗೆನೆ ಹಾಸ್ಟೆಲಲ್ಲಿರುವ ಹಿರಿಯ ವಿದ್ಯಾರ್ಥಿಗಳು ಅಂದ್ರೆ ಸೀನಿಯರ್ಸ್ ಇರ್ತಾರಲ್ಲ, ಅವರಿಂದ ವಿದ್ಯಾರ್ಥಿಗಳ ಮೇಲೆ ದೌರ್ಜನ್ಯ. ಆದ್ರಿಂದ ಒಂದಿಷ್ಟು ಕಾಲೇಜ್ಗಳಿಂದ ಬೇರೆ ಊರಿಂದ ಕಾಲೇಜ್ಗೆ ಅಭ್ಯಾಸ ಮಾಡ್ಲಿಕ್ಕೆ ಬಂದವರು ಆ ಹಾಸ್ಟೆಲಿಂದ ಆ ಕಾಲೇಜಿಂದ ಟಿ ಸಿ ತಗೊಂಡು ಬೇರೆ ಕಡೆ ಹೋಗ್ಬೇಕು. ಸಮಸ್ಯೆ ಏನು ಗೊತ್ತಾ? ಹಿರಿಯ ವಿದ್ಯಾರ್ಥಿಗಳ ದೌರ್ಜನ್ಯ, ಹಾಸ್ಟೆಲಲ್ಲಿ ವಾರ್ಡನ್ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಹಾಗೂ ರಾಜ್ಯ ಸರ್ಕಾರದವರು ಏನ್ ಮಾಡ್ತಾ ಇದ್ದೀರಿ? ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಆಲಿಸದೇ ಇರುವ ಸರ್ಕಾರಕ್ಕೆ ನಮ್ಮ ಅಧಿಕಾರ. ನೀವು ನೀತಿಗೆಟ್ಟ ರಾಜ್ಯ ಸರ್ಕಾರದವರು. ವಿದ್ಯಾರ್ಥಿಗಳು ಈ ದೇಶದ, ಈ ರಾಷ್ಟ್ರದ ಶಕ್ತಿ. ಈ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಆಲದೆ ಆಲಿಸದೇ ಇರುವ ಸರ್ಕಾರ ನಿಮ್ಮದು ನೀತಿಗೆಟ್ಟ ರಾಜ್ಯ ಸರ್ಕಾರ. ನಾನು ಹೇಳ್ತೀನ, ನೀತಿಗೆಟ್ಟ ರಾಜ್ಯ ಸರ್ಕಾರ, ಮಾನಗೇಡಿಸ ರಾಜ್ಯ ಸರ್ಕಾರ. ವಿದ್ಯಾರ್ಥಿಗಳ ಸಮಸ್ಯೆಗಳಿಗೆ ಸ್ಪಂದಿಸಿ. ನೀವು ನಮಗೆ ಯಾಕೆ ಸ್ಪಂದಿಸಿ ಗೊತ್ತಾ? ನಮ್ಮ ಹತ್ರ ವೋಟಿಂಗ್ ರೈಟ್ಸ್ ಇಲ್ಲ.
ಏಟ್ ಇನ್ನು ಮೈನರ್ ಇದ್ದೀವಿ ನಾವು, ಫಸ್ಟ್ ಇಯರ್ ಸೆಕೆಂಡ್ ಇಯರು ಹದಿನೆಂಟು ಆಗಿಲ್ಲ. ಬೇರೆ ರೀತಿಯಾದಂಥ ಸಮಸ್ಯೆಗಳಿಗೆ ರಾಜ್ಯ ಸರ್ಕಾರ ಜಲ್ದಿ ಸ್ಪಂದಿಸಿಬಿಡುತ್ತೆ. ಯಾಕಂದ್ರೆ ಅವ್ರ ಹತ್ರ ಅವ್ರ ಮತದಾರರು, ಅವ್ರ ಹತ್ರ ವೋಟಿಂಗ್ ಐತಿ, ನಮ್ಮ ಹತ್ರ ಏನೈತಿ? ಅರ್ಥ ಆಯ್ತಾ? ನೆನಪಿರ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ, ಮುಂದೊಂದು ದಿನ ನಾವು ಈ ರಾಷ್ಟ್ರದ ಮತದಾರರಾಗ್ತೇವೆ. ಡಾಕ್ ಮಾನ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚಿಸಿರುವ ಸಂವಿಧಾನದಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟ ಮೇಲೆ ನಾವು ಈ ರಾಷ್ಟ್ರ ಕಟ್ಟಲಿಕ್ಕೆ ಸಹಾಯಕವಾಗ್ತೀವಿ, ನಮಗೂ ವೋಟಿಂಗ್ ರೈಟ್ ಬರುತ್ತೆ. ನೀವು ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಸ್ಪಂದಿಸದೆ ವಿದ್ಯಾರ್ಥಿಗಳ ಕೆಂಗಣ್ಣಿಗೆ ಗುರಿಯಾಗಬೇಡಿ. ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯಮಾಡಿ ನನ್ನ ಸಿಂಧನೂರು ನಗರದಲ್ಲಂತಲ್ಲ, ಇಡೀ ರಾಜ್ಯಾದ್ಯಂತ ಇದೇ ರೀತಿಯ.